ಮಂಡ್ಯದಿಂದ ನೇರವಾಗಿ ಕೋಲಾರಕ್ಕೆ ಎಂಟ್ರಿಯನ್ನ ಕೊಡ್ತಾರೆ ರಾಹುಲ್ ಗಾಂಧಿ. ಮಂಡ್ಯದಲ್ಲೊಂದು ಅಲೆಯನ್ನ ಎಬ್ಬಿಸ್ತಾರೆ, ಅದರ ನಂತರ ಕೋಲಾರಕ್ಕೆ ಎಂಟ್ರಿ ಕೊಡ್ತಾರೆ. ಕೋಲಾರದಲ್ಲಿ ಮಧ್ಯಾಹ್ನ 3 ಗಂಟೆಗೆ ಬೃಹತ್ ಸಮಾವೇಶ ನಡೆಯಲಿದೆ. ಸಮಾವೇಶ ಉದ್ದೇಶಿಸಿ ಭಾಷಣವನ್ನ ಮಾಡಲಿದ್ದಾರೆ ರಾಹುಲ್ ಗಾಂಧಿ. ಕೋಲಾರ ಬೆಂಗಳೂರು ರಸ್ತೆಯ ಚೋಕಡಹಳ್ಳಿಯಲ್ಲಿ ಸಮಾವೇಶ ನಡೆಯಲಿದೆ. ಕೋಲಾರ ಕ್ಷೇತ್ರದ ಅಭ್ಯರ್ಥಿ ಕೆವಿ ಗೌತಮ್ ಪರ ಪ್ರಚಾರವನ್ನ ಮಾಡಲಿದ್ದಾರೆ ರಾಹುಲ್ ಗಾಂಧಿ. ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದ ರಕ್ಷಾರಾಮಯ್ಯ ಪರವೂ ಸಹ ಮತಯಾಚನೆಯನ್ನ ಮಾಡಲಿದ್ದಾರೆ ರಾಹುಲ್ ಗಾಂಧಿ. ಕೋಲಾರ ಸಮಾವೇಶದಲ್ಲೂ ರಾಹುಲ್ಗೆ ಸಿಎಂ ಸಿದ್ದು, ಡಿಸಿಎಂ ಡಿಕೆಶಿ ಕೂಡ ಸಾಥನ್ನ ನೀಡಲಿದ್ದಾರೆ. ಕೋಲಾರ, ಚಿಕ್ಕಬಳ್ಳಾಪುರ ಭಾಗದ ಸಚಿವರು, ಶಾಸಕರು ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ. ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಬೃಹತ್ ಸಮಾವೇಶವನ್ನ ನಡೆಸಲಿದ್ದಾರೆ. ಕೋಲಾರದಲ್ಲಿ ಕಾಂಗ್ರೆಸ್ ನಾಯಕರ ಒಗ್ಗಟ್ಟು ಪ್ರದರ್ಶನವಾಗಲಿದೆ. ಮೋದಿ ಬಂದ್ ಹೋದ ಬೆನ್ನಲ್ಲೇ ರಾಜ್ಯದಲ್ಲಿ ಅಬ್ಬರಿಸಲಿದ್ದಾರೆ ರಾಹುಲ್ ಗಾಂಧಿ. ಮಂಡ್ಯದಲ್ಲಿ ಒಂದು ಅಲೆಯನ್ನ ಎಬ್ಬಿಸ್ತಾರೆ, ಕ್ರೇಜನ್ನ ಕ್ರಿಯೇಟ್ ಮಾಡ್ತಾರೆ. ಒಂದು ಏನು ಇವತ್ತು ಮಧ್ಯಾಹ್ನ 1:30 ಸುಮಾರಿಗೆ ಅಲ್ಲೂ ಸಹ ಮಧ್ಯಾಹ್ನ 2 ಗಂಟೆಗೆ ಬೃಹತ್ ಸಮಾವೇಶ ನಡೆಯುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ಕೋಲಾರಕ್ಕೆ ರಾಹುಲ್ ಗಾಂಧಿ ಎಂಟ್ರಿಯನ್ನ ಕೊಡ್ತಾರೆ. ಕೋಲಾರದಲ್ಲಿ ಮಧ್ಯಾಹ್ನ 3 ಗಂಟೆಗೆ ಬೃಹತ್ ಸಮಾವೇಶ ನಡೆಯಲಿದೆ. ಆ ಸಮಾವೇಶವನ್ನ ಉದ್ದೇಶಿಸಿ ರಾಹುಲ್ ಗಾಂಧಿ ಭಾಷಣವನ್ನ ಕೂಡ ಮಾಡ್ತಾರೆ. ಹಾಗೇನೆ ಕೋಲಾರ ಕ್ಷೇತ್ರದ ಅಭ್ಯರ್ಥಿ ಕೆವಿ ಗೌತಮ್ ಪರ ಪ್ರಚಾರವನ್ನ ಮಾಡ್ತಾರೆ. ಇದರ ಜೊತೆಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ರಕ್ಷಾರಾಮಯ್ಯ ಪರವೂ ಸಹ ಮತಯಾಚನೆಯನ್ನ ಮಾಡ್ತಾರೆ ರಾಹುಲ್ ಗಾಂಧಿ. ಕೋಲಾರ ಸಮಾವೇಶದಲ್ಲೂ ಕೂಡ ರಾಹುಲ್ಗೆ ಸಿಎಂ ಸಿದ್ದು, ಡಿಸಿಎಂ ಡಿಕೆಶಿ ಕೂಡ ಸಾಥನ್ನ ನೀಡಲಿದ್ದಾರೆ. ಕೋಲಾರ, ಚಿಕ್ಕಬಳ್ಳಾಪುರ ಭಾಗದ ಸಚಿವರು, ಶಾಸಕರು ಕೂಡ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ. ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಕಾಂಗ್ರೆಸ್ ಬೃಹತ್ ಸಮಾವೇಶ ನಡೆಯಲಿದೆ. ಒಂಥರ ಹೇಳ್ಬೇಕು ಅಂದ್ರೆ ಕೋಲಾರದಲ್ಲಿ ಕಾಂಗ್ರೆಸ್ ನಾಯಕರ ಒಗ್ಗಟ್ಟು ಪ್ರದರ್ಶನವಾಗಲಿದೆ ಇವತ್ತು. ಮೋದಿ ಬಂದ್ ಹೋದ ಮೇಲೆ ನಮ್ಮ ರಾಜ್ಯದಲ್ಲಿ ಮಂಡ್ಯ ಇರ್ಬೋದು, ಕೋಲಾರ ಇರ್ಬೋದು, ಎಲ್ಲಾ ಕಡೆನೂ ಸಹ ಕಾಂಗ್ರೆಸ್ ಪರವಾಗಿ, ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆಯನ್ನ ಮಾಡಿ ರಾಹುಲ್ ಗಾಂಧಿ ಕಾಂಗ್ರೆಸ್ ಅಲೆಯನ್ನ ಎಬ್ಬಿಸಲಿದ್ದಾರೆ.
ಇಲ್ಲ, ಇದು ಅಶೋಕನಲ್ಲಿ ಲಿಮಿಟ್ ಮಾಡೋ ಟೌನ್ ಅದು ಬಂದಿದೆ ಅಂದ್ರೆ ಇಲ್ಲ, ಅದು ಎಷ್ಟು ಕಟ್ಟಬೇಕು ರಿಕ್ವೆಸ್ಟ್ ಕೊಡಿ ಅಂತ. ಯಾರಪ್ಪ ಇವರು?
ಇಲ್ಲ, ಇದು ತಗೊಂಡೋಗಿ ನೀವು ಡೌನ್ ಅದು ಬಂದಿದೆ ಅಂದ್ರೆ ಇಲ್ಲ, ಅದು ಎಷ್ಟು ಕಟ್ಟಬೇಕು ರಿಕ್ವೆಸ್ಟ್ ಕೊಡಿ ಅಂತ. ಯಾರಪ್ಪ ಇವ್ರು ಹುಡ್ಕಪ್ಪ ಚಿಕ್ಕ.